ತೊಂಡನೂರು ಕೆರೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿನ ತೊಂಡನೂರು ಇಲ್ಲಿದೆ. ಸುಂದರ ಪ್ರವಾಸಿ ತಾಣ ತೊಣ್ಣೂರು ಕೆರೆ. ಇದನ್ನು ತಿರುಮಲ ಸಾಗರ ಎಂತಲೂ ಕರೆಯುತ್ತಾರೆ. ಎದುರುಗಡೆ ನಾವು ತೊಂಡನೂರು ಕೆರೆಯ ಒಂದು ವೈಶಾಲ್ಯತೆಯನ್ನು, ಪ್ರಕೃತಿ ಸೌಂದರ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ಕೆರೆ ಎನ್ನೋದಕ್ಕೆ ಬೇಜಾರಾಗುತ್ತೆ. ಇದೊಂದು ಸಮುದ್ರದ ರೀತಿ ಬಹಳ ಚೆನ್ನಾಗಿ ಹರಡಿಕೊಂಡಿದೆ. ಅಷ್ಟು ವಿಶಾಲವಾದಂತಹ ಒಂದು ಕೆರೆ. ಹಾಗಾಗಿ ಇದನ್ನು ಕೆರೆಗೆ ಹೋಲಿಸೋದಕ್ಕೆ ನಮಗೆ ಬೇಸರ ಆಗುತ್ತೆ. ನಾವು ಎದುರುಗಡೆ ಒಂದು ಶ್ರೀ ರಾಮಾನುಜಾಚಾರ್ಯರ ಒಂದು ವಿಗ್ರಹದ ಹತ್ತಿರಕ್ಕೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಆ ಒಂದು ಕೆರೆಯ ಒಂದು ವೈಶಾಲ್ಯತೆಯನ್ನು ನೋಡಬಹುದು. ಇದು ಬಹಳ ವಿಶಾಲವಾಗಿ ಹರಡಿಕೊಂಡಿದೆ. ಹಾಗಾಗಿ ಇದನ್ನು ಸಮುದ್ರಕ್ಕೆ ನಾವು ಬೇಕಾದರೆ ಹೋಲಿಸಬಹುದು. ಎರಡು ಸಾವಿರದ ನೂರ ಐವತ್ತು ಎಕರೆಷ್ಟು ಜಾಗವನ್ನು ಆಕ್ರಮಿಸಿದೆ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಗಿಡ ಮರಗಳ ನಡುವೆ ಇರುವ ಕೆರೆಯನ್ನು ನೋಡುವುದೇ ಒಂದು ಆನಂದ. ಯದುಗಿರಿ ಬೆಟ್ಟದ ಬುಡದಲ್ಲಿದೆ ಈ ಕೆರೆ. ಸಾವಿರ ವರ್ಷದ ಹಿಂದೆ ವೈಷ್ಣವ ಸಂತ ರಾಮಾನುಜಾಚಾರ್ಯರ ಅಪೇಕ್ಷೆಯಂತೆ ಈ ಕೆರೆ ನಿರ್ಮಾಣವಾಯಿತು. ನಾವೀಗ ರಾಮಾನುಜಾಚಾರ್ಯರ ವಿಗ್ರಹ ಇರುವ ಒಂದು ಕಡೆಗೆ ಹೋಗ್ತಾ ಇದ್ದೀವಿ. ಎರಡು ಕಡೆಗಳಲ್ಲೂ ಕೂಡ ಸುಂದರವಾದಂತಹ ಒಂದು ಉದ್ಯಾನವನ ನಡುವೆ ರಾಮಾನುಜಾಚಾರ್ಯರ ಒಂದು ವಿಗ್ರಹವನ್ನು ನಾವು ನೋಡ್ತಾ ಇದ್ದೀವಿ. ಮೇಲುಕೋಟೆ ಇಲ್ಲಿಗೆ ಬಹಳ ಹತ್ತಿರ. ನಂಬಿನಾರಾಯಣ ಸ್ವಾಮಿಯ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನಗಳು ಹತ್ತಿರದಲ್ಲಿ ಇವೆ. ಪಾಂಡವಪುರದಿಂದ ಎಂಟು ಕಿಲೋಮೀಟರ್, ಮೇಲುಕೋಟೆಯಿಂದ ಇಪ್ಪತ್ತೈದು ಕಿಲೋಮೀಟರ್, ಮೈಸೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಎದುರುಗಡೆ ನಮಗೆ ಒಂದು ಉದ್ಯಾನವನ ಕೂಡ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ರಾಮಾನುಜಾಚಾರ್ಯರ ಒಂದು ವಿಗ್ರಹವನ್ನು ಕೂಡ ನಾವು ನೋಡ್ಬೋದು. ಆ ಪ್ರಾಂತ್ಯವನ್ನು ಆಳುತ್ತಿದ್ದ ಬಿಟ್ಟಿದೇವ ತನ್ನ ಮಗಳನ್ನು ಬಾಧಿಸುತ್ತಿದ್ದ ಕಾಯಿಲೆ ಹೋಗಲಾಡಿಸಲು ಸತತ ಪ್ರಯತ್ನ ಮಾಡುವಾಗ ರಾಮಾನುಜಾಚಾರ್ಯರ ಮಹಿಮೆ ತಿಳಿದು ತನ್ನ ಕಷ್ಟವನ್ನು ಹೇಳಿಕೊಂಡ. ರಾಮಾನುಜಾಚಾರ್ಯರು ಬಿಟ್ಟಿದೇವನ ಮಗಳ ಮುಖವನ್ನು ದಿಟ್ಟಿಸಿ ನೋಡುತ್ತಾರೆ. ಕ್ಷಣ ಮಾತ್ರದಲ್ಲಿ ಅವಳ ಕಾಯಿಲೆ ವಾಸಿಯಾಗುತ್ತದೆ. ಅಂದಿನಿಂದ ಜೈನ ಧರ್ಮೀಯನಾಗಿದ್ದ ಬಿಟ್ಟಿದೇವ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡು ವಿಷ್ಣುವರ್ಧನನೆಂಬ ಹೆಸರಿನಿಂದ ರಾಜ್ಯಭಾರ ಮಾಡುತ್ತಾನೆ ಮತ್ತು ವೈಷ್ಣವ ಧರ್ಮದ ಒಂದು ಪ್ರಚಾರಕ್ಕೆ ಕೂಡ ಸಹಾಯವನ್ನು ಮಾಡ್ತಾನೆ. ಇಲ್ಲಿ ರಾಮಾನುಜಾಚಾರ್ಯ ಚಾರ್ಯರ ಒಂದು ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ತೊಣ್ಣೂರು ಕೆರೆ ಸ್ಫಟಿಕದಂತೆ ಸ್ವಚ್ಛವಾಗಿದೆ ಮತ್ತು ಎಂದೂ ಬತ್ತದೆ ಇರುವ ಕೆರೆ. ಆದ್ದರಿಂದಲೇ ಮೋತಿ ತಲಾಬ್ ಎಂದು ಮೊಘಲರು ಇದನ್ನು ಕರೆದರು. ಇದು ಯಾವ ಕಾಲಕ್ಕೂ ನೀರು ಬತ್ತುವುದೇ ಇಲ್ಲ. ಹಾಗಾಗಿ ಸದಾಕಾಲ ತುಂಬಿರುತ್ತೆ ಮತ್ತು ವ್ಯವಸಾಯಕ್ಕೆ ಇದು ನೀರನ್ನು ಒದಗಿಸುತ್ತದೆ. ಹಾಗಾಗಿ ಇದು ಬಹಳ ಪವಿತ್ರವಾದಂತಹ ಒಂದು ನದಿ ಕೂಡ ಅಂತ ನಾವಿಲ್ಲಿ ಹೇಳಬಹುದು. ಬಿಜಾಪುರ ಸುಲ್ತಾನರು ಟಿಪ್ಪು ಸುಲ್ತಾನ್ ತನ್ನ ಆಳ್ವಿಕೆಯ ಸಮಯದಲ್ಲಿ ನವೀಕರಿಸಿದಲ್ಲದೆ ಮೋತಿ ತಲಾಬ್ ಎಂದು ಕೂಡ ಕರೆದರು. ಇಲ್ಲಿ ಉದ್ಯಾನವನದ ಒಂದು ಚಿತ್ರ ನಾವು ಇಲ್ಲಿ ನೋಡ್ತಾ ಹೋಗ್ತಾ ಇದ್ವಿ.
Ramanujacharya ವಿಗ್ರಹದ ಮುಂದೆ ವಿಶಾಲವಾಗಿ ಹರಡಿರುವ ನೀರನ್ನು ಕೂಡ ನೋಡ್ತಾ ಇದ್ವಿ. ಇಲ್ಲಿ ಬೆಟ್ಟ ಗುಡ್ಡಗಳ ಒಂದು ಹಾದಿ, ಇಲ್ಲಿ ನಾವು ಒಂದು ಸಣ್ಣ ಜಲಪಾತವನ್ನು ನೋಡ್ತಾ ಇದ್ವಿ. ಇದು ಇಲ್ಲಿ ಸ್ನಾನ ಮಾಡಿದರೆ ಮಾನವನ ಜನ್ಮ ಪಾವನವಾಗುತ್ತದೆ ಎಂದು ಅನಾದಿ ಕಾಲದಿಂದ ಜನಗಳು ನಂಬಿದ್ದಾರೆ. ಮಾನಸಿಕ ಅಸ್ವಸ್ಥರಾಗಿದ್ದವರು ಹಾಗೂ ದೇವಭೂತಗಳ ಕಾಟದಿಂದ ನರಳ್ತಾ ಇರೋರು ಕೂಡ ಇಲ್ಲಿ ಕೂತು ಸ್ನಾನ ಮಾಡಿದರೆ ಅವರ ಒಂದು ಏನು ತೊಂದರೆ ಇದೆ ಅದರಿಂದ ಹೊರಬರುತ್ತಾರೆ ಅನ್ನುವ ಬಲವಾದಂಥ ನಂಬಿಕೆ ಇದೆ. ಈಗಲೂ ಕೂಡ ಅದನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ ಸ್ಥಳೀಯರು. ಹಾಗಾಗಿ ಈ ಜಲಪಾತ ಕೂಡ ಅತ್ಯಂತ ಪ್ರಮುಖವಾಗಿರುವುದು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ತೊಂಡನೂರಿ ಕೆರೆಯ ನೀರು ಕೂಡ ಅತ್ಯಂತ ಪವಿತ್ರವಾಗಿರುವಂಥದ್ದು ಅನ್ನೋ ಒಂದು ನಂಬಿಕೆ ಇಲ್ಲಿನ ಜನಗಳಿಗೆ ಇದೆ. ನಾವು ಸುತ್ತಮುತ್ತಲೂ ಕೂಡ ಒಳ್ಳೆ ಸುಂದರ ದೃಶ್ಯವನ್ನು ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಹುಲ್ಲಿನಲ್ಲಿ ಬಿಟ್ಟಿರುವಂತಹ ಆ ಹೂವು ಎಷ್ಟು ಅಂದವಾಗಿದೆ. ಇದು ಎಲ್ಲೂ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಕೆಲವು ಕಡೆ ಮಾತ್ರ ಇಂತಹ ದೃಶ್ಯಗಳು ನಮ್ಮ ಕಣ್ಣಿಗೆ ಬೀಳುತ್ತೆ. ನಾವೀಗ ಈ ಹೂಗಳನ್ನು, ಪ್ರಕೃತಿಯನ್ನು ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಕೆರೆ ಹತ್ತಿರ ಹೋಗ್ತಾ ಇದ್ದೀವಿ. ಕೆರೆ ತೊಣ್ಣೂರಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ನೋಡಿಕೊಂಡು ನಾವು ಒಂದು ತೊಂಡನೂರಿನ ಕೆರೆಯ ಒಂದು ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿನ ಕೆರೆಯನ್ನು ಯಾದವ ನದಿಯಲ್ಲಿ ಕಟ್ಟಿದ್ದಾರೆ. ಕೆರೆ ಮತ್ತು ಮತ್ತೊಂದು ಇಲ್ಲಿ ಜಲಪಾತವನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಕೆರೆಯಿಂದ ಹೊರಬರುವ, ಜಲಪಾತದ ಹೊರಬರುವ ನೀರು ನಮಗೆ ಕಾಣಿಸ್ತಾ ಇದೆ. ಇದು ಹೊಲಗದ್ದೆಗಳಿಗೆ ನೀರನ್ನು ಕೊಡುತ್ತೆ. ಆ ರೀತಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಕೆರೆತೊಣ್ಣೂರು ಗ್ರಾಮ ಐತಿಹಾಸಿಕ, ಧಾರ್ಮಿಕ, ನೈಸರ್ಗಿಕ ಪ್ರವಾಸ ತಾಣವಾಗಿ ತಾಣವಾಗಿದೆ. ಮುತ್ತಿನ ಕೆರೆಯು ಕೆಲವು ವಿಶೇಷತೆಗಳನ್ನು ಒಳಗೊಂಡಿದೆ. ಕೆರೆಯ ದಂಡೆಯಲ್ಲಿ ನಿಕುಂಭಿನಿ ದೇವಿಯ ದೇವಾಲಯವಿದೆ. ಯಾವಾಗ ಈ ಮುತ್ತಿನ ಕೆರೆ ನಿರ್ಮಾಣವಾಯಿತು ಎಂಬುದು ತಿಳಿದಿಲ್ಲ. ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಲಾದ ಯಾದವ ಸಮುದ್ರ ಇದಾಗಿರಬಹುದು ಎಂದು ನಮಗೆ ತಿಳಿದು ಬರುತ್ತೆ. ನಾವಿಲ್ಲಿ ಆ ಒಂದು ನಿಸರ್ಗ ಸೌಂದರ್ಯ ನೋಡಿಕೊಂಡು ಕೆರೆ ಹತ್ತಿರಕ್ಕೆ ನಾವು ಇಲ್ಲಿ ಹೋಗಿದ್ದೀವಿ. ಕೆರೆ ತೊಣ್ಣೂರು ಇಲ್ಲಿ ಒಂದು ಬರವಣಿಗೆಯನ್ನು ನಾವು ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಪಕ್ಕದಲ್ಲಿ ಟಿಪ್ಪು ಸುಲ್ತಾನದ ಗುಹೆಗಳು ಇಲ್ಲಿವೆ. ರಾಮಾನುಜಾಚಾರ್ಯರು ಈ ಕೆರೆಯ ಪ್ರದೇಶದಲ್ಲಿ ಇದ್ದುದರಿಂದ ಕೆರೆಯ ಸಮೀಪ ಇವರ ಪ್ರತಿ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಸುತ್ತಲೂ ಕೂಡ ಒಂದು ರಕ್ಷಣಾ ಗೋಡೆನ ಹಾಕಿದ್ದಾರೆ. ಯಾಕೆಂದರೆ ಇಲ್ಲಿ ಬೇರೆ ಬೇರೆ ಪ್ರಕರಣಗಳು ನಡೆ ನಡೆಯುತ್ತದೆ ಎನ್ನುವ ಒಂದು ಕಾರಣದಿಂದ. ಕೆರೆಯ ಬಳಿಯೇ ಮೇಲಿಂದ ಎರಡು ಧುಮುಕುವ ಜಲಪಾತಗಳು ಕೂಡ ನಾವು ನೋಡಿದ್ವಿ. ಈ ತೊಂಡನೂರು ಕೆರೆಯ ಒಂದು ವೈಶಾಲ್ಯತೆಯನ್ನು ನೋಡಿದಾಗ ನಮಗೆ ಅದು ಎಷ್ಟು ಆಳ ಇರ್ಬೋದು, ಎಷ್ಟು ಅಗಲ ಹರಡಿರಬಹುದು ಅನ್ನೋ ಒಂದು ನಂಬಿಕೆ ನಮಗೆ ಬರೋದೇ ಇಲ್ಲ, ಅಷ್ಟು ವಿಶಾಲವಾಗಿ ನಮಗೆ ಕಾಣಿಸುತ್ತೆ. ಇಲ್ಲಿ ಸ್ಥಳೀಯರ ಒಂದು ನಂಬಿಕೆಯ ಪ್ರಕಾರ ಈ ಒಂದು ತೊಂಡನೂರಿನ ಕೆರೆಯಲ್ಲಿ ಕೆಳಗಡೆ ದೇವಸ್ಥಾನವಿದೆ ಎನ್ನುವ ಒಂದು ವದಂತಿಯೂ ಕೂಡ ಇದೆ. ಮತ್ತು ಹುಣ್ಣಿಮೆಯ ರಾತ್ರಿಗಳಲ್ಲಿ ಇಲ್ಲಿನಿಂದ ಕೆರೆಯ ಒಳಗಡೆಯಿಂದ ಒಂದು ಸಂಗೀತ ಸ್ವರ ಕೇಳಿಸ್ತಾ ಇರುತ್ತೆ, ಸಂಗೀತ ಕಚೇರಿ ನಡೀತಾ ಇರೋ ಹಾಗೆ ಕೇಳಿಸುತ್ತೆ ಅನ್ನೋದು ಸ್ಥಳೀಯರ ಒಂದು ನಂಬಿಕೆ. ಅವ್ರು ಹೇಳ್ತಾರೆ, ಆ ಮಾತುಗಳನ್ನ ಹೇಳ್ತಾರೆ. ಮತ್ತು ಸಮುದ್ರದಲ್ಲಿ ಮುಳುಗು ಹಾಕುವ ಈಜುಗಾರರು ಕೂಡ ಇಲ್ಲಿ ಬಂದು ಇದರ ಆಳ ಎಷ್ಟು ಎಷ್ಟಿದೆ ಎಂದು ತಿಳಿದು ಬಂದಿಲ್ಲ. ಆದರೆ ಅವ್ರಿಗೂ ಕೂಡ ಇಲ್ಲಿರುವಂತಹ ನೀರಿನ ಆಳ ಅಥವಾ ಅದರ ತಳಭಾಗ ಎಲ್ಲಿದೆ ಅಂತ ಕಂಡು ಹಿಡಿಯಲಾರದೆ ಸೋತು ಹೋಗಿದ್ದಾರೆ. ಅಷ್ಟು ಕೆಲವಾರು ಮಹಿಮೆಗಳು ಈ ಒಂದು ತೊಂಡನೂರು ಕೆರೆಗೆ ಇದೆ. ಅಷ್ಟು ವಿಶಾಲವಾದಂತಹ ಒಂದು ಕೆರೆ ಇದು. ಇಲ್ಲಿ ಕೂಡ ಒಂದು ಮಂಟಪ ಥರ ಕಟ್ಟಿದ್ದಾರೆ. ಈ ಮಂಟಪದ ಮೇಲೆ ನಿಂತ್ಕೊಂಡು ಇಡೀ ದೃಶ್ಯಾವಳಿಗಳನ್ನು ನೋಡ್ಬೋದಾಗಿತ್ತು. ಈಗ ಅದನ್ನು ಕೂಡ ಭದ್ರಪಡಿಸಲಾಗಿದೆ. ಮತ್ತು ಪಕ್ಕದಲ್ಲಿ ನಮಗೆ ಒಂದು ಬೆಟ್ಟ ಗುಡ್ಡಗಳೆಲ್ಲ ಕಾಣಿಸ್ತಾ ಇದೆ. ಆ ಬೆಟ್ಟ ಗುಡ್ಡಗಳ ಪಕ್ಕದಲ್ಲೇ ಟಿಪ್ಪುವಿನ ಗುಹೆಗಳು ಅಂತ ಕರೀತಾರೆ. ಟಿಪ್ಪು ಸುಲ್ತಾನು ಕೂಡ ಅಲ್ಲಿ ಕೆರೆಯನ್ನು ನವೀಕರಣಗೊಳಿಸಿ ಗುಹೆಗಳ ಮಾದರಿಯಲ್ಲಿ ಅದನ್ನು ಕಟ್ಟಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ನೀರಿನ ಒಂದು ಆಳ ಕೂಡ ಇಲ್ಲಿ ಇಲ್ಲಿ ಈಜುಕೊಳಕ್ಕೆ ಈಜುಕೊಳಕ್ಕೆ ಮಾತ್ರ ಇಲ್ಲಿ ಅವಕಾಶವನ್ನು ಕೊಡೋದಿಲ್ಲ. ಈಜುಗಾರರು ಕೂಡ ಇಲ್ಲಿ ಒಳಗೆ ಪ್ರವೇಶ ಇಲ್ಲ ಅವರಿಗೆ. ಹಾಗಾಗಿ ಪೂರ್ತಿಯಾಗಿ ಬಂದೋಬಸ್ತನ್ನು ಮಾಡಿದ್ದಾರೆ. ಮೊದಲು ಎಷ್ಟೋ ಪ್ರಕರಣಗಳು ಇಲ್ಲಿ ನಡೆದಿತ್ತು, ಹಾಗಾಗಿ ಈಗ ಅದನ್ನು ಭದ್ರಪಡಿಸಿದ್ದಾರೆ. ಕೇವಲ ನಾವು ದೂರದಿಂದಲೇ ನಿಂತು ಈ ದೃಶ್ಯಾವಳಿಗಳನ್ನು, ಈ ಕೆರೆಯ ಒಂದು ಅಂದ ಚಂದವನ್ನು ನೋಡ್ಬೋದು. ಇದು ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಸ್ಥಳ. ಏಕೆಂದರೆ ಬೆಂಗಳೂರಿಗೆ ಬಹಳ ಹತ್ತಿರದಲ್ಲೂ ಕೂಡ ಇದೆ, ಶ್ರೀರಂಗಪಟ್ಟಣ ಮೈಸೂರಿಗೂ ಕೂಡ ಬಹಳ ಹತ್ತಿರ ಇದೆ. ಮತ್ತು ಇಲ್ಲಿಂದ ಅಕ್ಕಪಕ್ಕದಲ್ಲಿ ಕೆಲವಾರು ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದರ ಸುತ್ತಲೂ ಕೂಡ ನಾವು ಹೋಗಿ ಹತ್ತಿರದಿಂದ ನೋಡ್ಕೊಂಡು ಬರ್ಬೋದು. ಹತ್ತಿರದಲ್ಲೇ ನಮಗೆ ತಿಂಡಿ ತಿನಿಸುಗಳು ಕೂಡ ನಮಗೆ ಸಿಗುತ್ತೆ. ಮತ್ತು ಕುಳಿತು ನೋಡಲು ಕೂಡ ಅನುಕೂಲವನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇದು ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಸ್ಥಳ. ಇದರ ಜೊತೆಗೆ ಕೆಲವಾರು ದೇವಸ್ಥಾನಗಳನ್ನು ಕೂಡ ನೀವು ನೋಡಬಹುದು. ಮತ್ತು ಹತ್ತಿರದಲ್ಲಿಯೇ ಕುಂತಿ ಬೆಟ್ಟ ಅನ್ನೋದು ಕೂಡ ನಮಗೆ ಇದೆ. ಅಲ್ಲಿ ಪಾಂಡವರ ಒಂದು ಇತಿಹಾಸವನ್ನು ತಿಳಿಸುವಂತಹ ಕುಂತಿ ಬೆಟ್ಟವನ್ನು ಕೂಡ ನೋಡ್ಬೋದು. ಮತ್ತು ಎರಡು ಪ್ರಾಚೀನ ಕಾಲದ ದೇವಾಲಯಗಳನ್ನು ಕೂಡ ನೋಡಬಹುದು. ಈ ರಾಮಾನುಜಾಚಾರ್ಯರ ಒಂದು ನಾವು ಒಂದು ಗುಂಪು ಇಲ್ಲಿ ಬಂದು ನೆಲೆಸಿ, ಈ ಕೆರೆ ಹತ್ರ ನೆಲೆಸಿ ಇದರ ಒಂದು ವಿಶೇಷತೆಯನ್ನು ದ್ವಿಗುಣ ಮಾಡಿದ್ದಾರೆ. ಅಷ್ಟು ಪವಿತ್ರವಾದಂತಹ ಆ ನೀರು ಈ ತೊಂಡನೂರಿನ ಒಂದು ಕೆರೆ ಅಥವಾ ಯಾದವ ಸಮುದ್ರ ಅಂತ ನಾವಿಲ್ಲಿ ಕರಿಬಹುದು. ಯಾವಾಗಲೂ ಕೂಡ ಅತ್ಯಂತ ಸ್ವಚ್ಛವಾಗಿ ಬಹಳ ಪಾರದರ್ಶಕವಾಗಿ ನಮಗೆ ನೀರು ಕಾಣಿಸ್ತಾ ಇರುತ್ತೆ ದಡಗಳಲ್ಲಿ. ಒಂದು ಸ್ವಲ್ಪನೂ ಕೂಡ ಇಲ್ಲಿ ಯಾವುದೇ ಒಂದು ಕಶ್ಮಲ ಕೂಡ ನಮಗೆ ಕಂಡುಬರಲ್ಲ. ಹಾಗಾಗಿ ಇದನ್ನು ಮೋತಿ ತಲಾಬ್ ಎಂದು ಕರೆಯುವುದೇ ಅತ್ಯಂತ ಸೂಕ್ತವಾದಂತಹ ಹೆಸರಾಗಿದೆ. ಕೆರೆಯ ಒಂದು ಅಂದಚಂದವನ್ನು ನೋಡ್ತಾ ಇದ್ದರೆ ಆ ತಣ್ಣನೆಯ ಬೀಸುವಂತಹ ಗಾಳಿ, ಪ್ರಕೃತಿಯ ಸೌಂದರ್ಯ ನಮ್ಮನ್ನು ಹತ್ತಿರಕ್ಕೆ ಬಂದು ಕೆಲಕಾಲ ಇರುವ ಹಾಗೆ ನಮಗೆ ಒಂದು ಕೈ ಬೀಸಿ ಕರೆಯುತ್ತದೆ. ಅಷ್ಟು ಸುಂದರವಾದಂತಹ ಒಂದು ತೊಂಡನೂರಿನ ಕೆರೆ ಅಥವಾ ಮೋತಿ ತಲಾಬ್ ಅಥವಾ ಯಾದವ ಸಮುದ್ರ ಅಥವಾ ತಿರುಮಲ ಸಾಗರ, ಇಷ್ಟು ಹೆಸರುಗಳು ಇದಕ್ಕೆ ಇದೆ. ಇಲ್ಲಿ ಕೆಲವಾರು ಸುಂದರವಾದಂತಹ ಬಂಡೆಗಳ ಒಂದು ದೃಶ್ಯ, ಗಿಡ ಮರಗಳು ಬೆಳ್ಕೊಂಡಿರೋದು ಎಲ್ಲನೂ ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ ಹೋಟೆಲ್ಗಳು ಕೂಡ ಇದೆ. ಇಲ್ಲಿ ಬೇಕಾದಂತಹ ಪದಾರ್ಥಗಳು ಕೂಡ ನಮಗೆ ಸಿಗುತ್ತೆ. ಒಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇರುವಂತಹ ಈ ತೊಂಡೂರಿನ ಕೆರೆ ಸುಂದರವಾಗಿದೆ. ಮತ್ತು ಹತ್ತಿರದಲ್ಲೇ ಇರುವಂತಹ ನಂಬಿ ನಾರಾಯಣ ದೇವಸ್ಥಾನ ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನು ಕೂಡ ನಾವು ನೋಡ್ಬೋದು. ಬಹಳ ಅಂದವಾದಂತಹ ಮತ್ತು ಪ್ರಾಚೀನ ಕಾಲದ ಒಂದು ದೇವಸ್ಥಾನಗಳು ಇವಾಗಿದೆ. ಇದು ನಂಬಿ ನಾರಾಯಣನ ಒಂದು ದೇವಸ್ಥಾನ, ಅತ್ಯಂತ ವಿಶಾಲವಾಗಿ ಇರುವಂತಹ ದೇವಸ್ಥಾನ. ಬಹಳ ಅಚ್ಚುಕಟ್ಟಾಗಿ ಇದನ್ನು ಸಂರಕ್ಷಣೆಯನ್ನು ಮಾಡಿದ್ದಾರೆ ಈ ದೇವಸ್ಥಾನವನ್ನು. ಈ ದೇವಸ್ಥಾನನೂ ಕೂಡ ನಾವು ಭೇಟಿ ಕೊಡಬಹುದು. ಮತ್ತು ಇಲ್ಲಿ ಕುಳಿತು ವಿಶ್ರಾಂತಿ ತಗೊಳ್ಳೋದಕ್ಕೆ ಮತ್ತು ಪೂಜೆ ಎಲ್ಲ ನೋಡೋದಕ್ಕೆ ಕೂಡ ಬಹಳ ಅನುಕೂಲವಾಗಿದೆ. ಬಹಳ ಎತ್ತರವಾದಂತಹ ಒಂದು ಗರುಡಗಂಬ ನಮಗೆ ಎದುರಿಗೆ ಕಾಣಿಸ್ತಾ ಇದೆ. ಸುಂದರವಾದ ಒಂದು ಉದ್ಯಾನವನವು ಕೂಡ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಪಕ್ಕದಲ್ಲಿ ಒಂದು ಬಾವಿ, ಗಿಡ ಮರಗಳು ಇವೆಲ್ಲ ಕೂಡ ಇದನ್ನು ಅಂದವನ್ನು ಹೆಚ್ಚಿಸಿದೆ. ಈಗ ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಅದರ ಎದುರುಗಡೆನೇ ಇರುವಂಥದ್ದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಅದು ಕೂಡ ಅತ್ಯಂತ ಪ್ರಾಚೀನವಾದಂತಹ ಒಂದು ದೇವಸ್ಥಾನ. ಅದನ್ನು ನೋಡಿಕೊಂಡು ನಾವು ಇಡೀ ಒಂದು ದಿನವನ್ನು ನಾವು ಬಹಳ ಆನಂದವಾಗಿ ಕಾಲವನ್ನು ಕಳೆಯಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಈ ಸ್ಥಳಗಳಿಗೆ ಒಮ್ಮೆ ಆದರೂ ಕೂಡ ನೀವು ಭೇಟಿ ಕೊಡಿ. ಅಷ್ಟು ಅಂದವಾದಂತಹ ಒಂದು ಸ್ಥಳಗಳು. ಒಳಗಡೆ ಆ ಕೆತ್ತನೆ ಕೆಲಸ, ಆ ಕಂಬಗಳ ಒಂದು ಮಂಟಪಗಳು ಇವೆಲ್ಲ ಕೂಡ ಅತ್ಯಂತ ಆಕರ್ಷಣೀಯವಾಗಿ ನಮ್ಮ ಮನಸ್ಸನ್ನು ಸೂರೆಗೊಳ್ಳುತ್ತದೆ. ಇಲ್ಲೂ ಕೂಡ ಎರಡು ಕಡೆಗಳಲ್ಲಿ ಉದ್ಯಾನವನ ಕೂಡ ನಿರ್ಮಾಣ ಮಾಡಿದರೆ ಬಹಳ ವಿಶಾಲವಾದ ಬಹಳ ವಿಶಾಲವಾದಂತಹ ಒಂದು ದೇವಸ್ಥಾನ. ಎಷ್ಟು ಜಾಗದಲ್ಲಿ ಇದು ಆಕ್ರಮಿಸಿದೆ ಅಂತ ನಮಗೆ ಅಂದಾಜು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡದಾದಂತಹ ಒಂದು ದೇವಸ್ಥಾನ. ಇದ್ರ ಬಗ್ಗೆ ನಿಮಗೆ ಏನಾದರೂ ಕಮೆಂಟ್ ಮಾಡಿ. ನಮಸ್ಕಾರ.